Hi friends, welcome back to my YouTube channel. ಹೇಗಿದ್ರೆ ಎಲ್ಲರೂ ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ಇನ್ನೊಂದು ಸ್ಪೆಷಲ್ ವಿಡಿಯೋಗೆ ತಮಗೆಲ್ರಿಗೂ ಹಾರ್ಟ್ಲಿ ಮತ್ತೊಮ್ಮೆ welcome ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡುವ. ಸ್ನೇಹಿತರೆ, ಇವತ್ತು ನಮ್ಗೆಲ್ರಿಗೂ ಡಬಲ್ ಧಮಾಕ ಅಂತಾನೆ ಹೇಳ್ಬೋದು. ಅಂದರೆ ಆಗಸ್ಟ್ ಹದಿನೈದು ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಜೊತೆಗೆ shreekrishnajanmastami ಹಬ್ಬ ಕೂಡ ಇವತ್ತೇ ಬಂದಿರುವಂಥದ್ದು. ಇವತ್ತು ಎರಡು ಹಬ್ಬ ನಮ್ಮ ಮನೆಯಲ್ಲಿ ಅಂತ ಹೇಳ್ಬೋದು. ಅಂದರೆ ಇವತ್ತಿನ ವಿಡಿಯೋದಲ್ಲಿ ಆದರ್ಶ ಸಾಂಸ್ಕೃತಿಕ ಹಾಗೂ ಕ್ರೀಡಾ ಸಂಘ ಮತ್ತು ಆದರ್ಶ ಮಹಿಳಾ ಸಂಘ ಪೆರುಮುಂಡ ಕಲ್ಲಪಲ್ಲಿ ಇವೆರಡು ಜಂಟಿ ಸಂಘಗಳು ನಡೆಸುತ್ತಿರುವಂತಹ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದ ಜೊತೆಗೆ ಪ್ರತಿ ವರ್ಷದಂತೆ ನಿವೃತ್ತ ಯೋಧರಿಗೆ ಮಾಡುವಂತಹ ಸನ್ಮಾನ ಕಾರ್ಯಕ್ರಮವನ್ನ ನೋಡುವುದಾದ್ರೆ, ಇನ್ನು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಮೊನ್ನೆ ಏರ್ಪಡಿಸಿದಂತಹ ಗದ್ದೆಯಲ್ಲಿ ಒಂದು ದಿನ ಎನ್ನುವಂತಹ ಯಶಸ್ವಿ ಸಾರ್ವಜನಿಕ ಕಾರ್ಯಕ್ರಮದ ವಿಡಿಯೋವನ್ನ ಈಗಾಗಲೇ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಜೊತೆಗೆ ಆ ವಿಡಿಯೋಗೆ ತಾವೆಲ್ಲರೂ ತುಂಬಾನೇ ಸಪೋರ್ಟ್ ಮಾಡಿದ್ದೀರಿ. ಹಾಗಾದ್ರೆ ಇನ್ನು ತಡ ಮಾಡೋದು ಬೇಡ, ಹೆಚ್ಚು ಮಾತನಾಡದೆ ಇಂದಿನ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮವನ್ನ ನಮ್ಮೂರಿನಲ್ಲಿ ಹೇಗೆ ಆಚರಿಸಿದ್ದೇವೆ ಎನ್ನುವುದನ್ನ ನೋಡಿ ಕಣ್ತುಂಬಿಸಿಕೊಳ್ಳೋಣ ಬನ್ನಿ.
ಸುಖದಾಂ ವರದಾಂ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ನೋಡಿದ್ರಲ್ಲ, ನಮ್ಮ ಮಾತೆಯರು ಒಂದೇ ಮಾತರಂ ಒಂದಿಗೆ ಕಾರ್ಯಕ್ರಮವನ್ನ ಪ್ರಾರಂಭಿಸಿ ಇಂದಿನ ಮುಖ್ಯ ಅತಿಥಿಗಳು ಜೊತೆಗೆ ನಿವೃತ್ತ ಯೋಧರಾಗಿರುವಂತಹ ಶ್ರೀ ಶ್ರೀಧರ್ ಎಸ್ ಪಿ ಹರಿಹರ ಪಲ್ಲತ್ತಡ್ಕ ಇವರು ಧ್ವಜಾರೋಹಣ ಮಾಡುವುದರೊಂದಿಗೆ ಕಾರ್ಯಕ್ರಮಕ್ಕೆ ಇನ್ನಷ್ಟು ಮೆರಗುಗೊಳಿಸಿದ್ರು ಅಂತಾನೆ ಹೇಳ್ಬೋದು.
ಸಲ್ಯೂಟ್. ರಾಷ್ಟ್ರಗೀತೆ ಶುರು ಕರ್.
ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ.
ಧ್ವಜಗೀತೆ ಶುರು ಕರ್.
झंडा ऊंचा रहे हमारा, विजयी विश्व तिरंगा प्यारा। झंडा ऊंचा रहे हमारा, विजयी विश्व तिरंगा प्यारा। सदा शक्ति बरसाने वाला, प्रेम सुधा सरसाने वाला, वीरों को हर्षाने वाला, मातृभूमि का तन मन सारा।
बोलो भारत माता की जय। बोलो भारत माता की जय। महात्मा गांधी की जय। सुभाष चंद्र Bose की जय, सरदार वल्लभभाई पटेल की जय, भगत सिंह के जय, बंकिम चंद्र चटर्जी के जय, रविंद्रनाथ टागोर के जय, झांसी रानी लक्ष्मीबाई के जय, सरोजिनी नायडू के जय, के के सरदार ट्रॉफी की जय, जवाहरलाल नेहरू की जय, बाल गंगाधर तिलक की जय, लाला लाजपत राय की जय, सरोजिनी नाಯ್ಡು की जय, ಕಿತ್ತೂರು ಚೆನ್ನಮ್ಮಾಜಿ की जय, ರಾಣಿ ಅಬ್ಬಕ್ಕ की जय, ಡಾಕ್ಟರ್ ರಾಜೇಂದ್ರ ಪ್ರಸಾದ್ की जय, ವಿನೋಬಾ ಭಾವೆ की जय, लाल बहादुर शास्त्री की जय, मोरारजी देसाई की जय, ವಂದೇ ಮಾತರಂ, बोलो भारत माता की जय। बोलो भारत माता की जय। बोलो भारत माता की जय। जोर से बोलो, प्यार से बोलो, भारत माता, भारत माता। जोर से बोलो, प्यार से बोलो, भारत माता, भारत माता। जोर से बोलो, प्यार से बोलो, भारत माता, भारत माता। बोलो भारत माता की जय। वंदे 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 वीर सेनानी की।
ಇನ್ನು ಸ್ನೇಹಿತರೆ, ಹೊರಗಡೆ ಧ್ವಜಾರೋಹಣ ಮಾಡಿ ನಮ್ಮ ದೇಶಕ್ಕಾಗಿ ವೀರ ಪ್ರಾಣವನ್ನ ತ್ಯಾಗ ಮಾಡಿದಂತಹ ಮಹಾನ್ ವೀರರ ಹೆಸರಿನೊಂದಿಗೆ ಜೈಕಾರವನ್ನ ಹಾಕುತ್ತಾ ನಾವು ಇಟ್ಟಂತಹ ಹೆಜ್ಜೆ ಸಭಾ ಕಾರ್ಯಕ್ರಮದತ್ತ. ಕಾರ್ಯಕ್ರಮದಲ್ಲಿ ಶ್ರೀ ಶ್ರೀಧರ್ ಎಸ್ ಪಿ ಹರಿಹರ ಪಲ್ಲತಡ್ಕ ನಿವೃತ್ತ ಯೋಧರು ಭಾರತೀಯ ಸೇನೆ ಇವರು ಮುಖ್ಯ ಅತಿಥಿಗಳಾಗಿದ್ರೆ, ಇವರೊಂದಿಗೆ ಶ್ರೀ ಪಿ ಕೆ ದಯಾನಂದ್ ಪೆರುಮುಂಡ ಪೆರಾಜೆ ನಿವೃತ್ತ ಯೋಧರು, Shri Kishore Kumar P S, Shrimati Sheelavathi Yashodhara, Shrimati Pushpa P K ಇವರೆಲ್ಲರೂ ಸಭೆಯಲ್ಲಿ ಆಸೀನರಾದರು.
ಅವನು ನಮ್ಮಭ್ಯುದಯಕ್ಕೆಂದು ಸಂಭ್ರಮದ ಸಂತೃಪ್ತಿ ಬದುಕಿನೆಡೆಗೆ ಹೆಚ್ಚಿಡುವೆವು ಕೇಳು ಭಾವನೆಗಳೆಲ್ಲವನ್ನು ಒಟ್ಟಾಗಿ ಆದರ್ಶದಲ್ಲಿ ಮೆರೆಯುವೆವು.
ನೋಡಿದ್ರಲ್ಲ ಸ್ನೇಹಿತರೆ, ಕಟ್ಟಿದೆವು ವ್ಯೂಹವನ್ನು ನಮ್ಮಭ್ಯುದಯಕ್ಕಿಂದು ಎನ್ನುವಂತಹ ಧ್ಯೇಯಗೀತೆಯನ್ನ ಹೆಮ್ಮೆಯಿಂದ ಹೇಳುತ್ತಾ ನಮ್ಮಲ್ಲಿರುವ ಒಗ್ಗಟ್ಟು ಇನ್ನಷ್ಟು ಇಮ್ಮಡಿಗೊಳ್ಳಬೇಕು ಅನ್ನುವ ಅರ್ಥದೊಂದಿಗೆ ಕಾರ್ಯಕ್ರಮಕ್ಕೆ ಇನ್ನಷ್ಟು ಹುರುಪುಗೊಳಿಸಲಾಯಿತು.
ನಮಸ್ಕಾರ. ಆದರ್ಶ ಸಾಂಸ್ಕೃತಿಕ ಮತ್ತು ಕ್ರೀಡಾ ಸಂಘ, ಆದರ್ಶ ಮಹಿಳಾ ಸಂಘದ ಜಂಟಿ ಆಶ್ರಯದಲ್ಲಿ ನಾವೆಲ್ಲ ಎಪ್ಪತ್ತ ಒಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆಯನ್ನ ಹಾಗೆ ಇವತ್ತು ವಿಶೇಷವಾದ ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನವನ್ನ ನಾವು ಆ, ಇವತ್ತು ಆಚರಿಸ್ತಾ ಇದ್ದೇವೆ. ಕಟ್ಟಿದೆವು ವ್ಯೂಹವನ್ನು ನಮ್ಮಭ್ಯುದಯಕ್ಕೆಂದು ಸಂಭ್ರಮದ ಸಂತೃಪ್ತಿ ಬದುಕಿನೆಡೆಗೆ ಅಂತಂದ್ರೆ ಒಂದು ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸವಿಯಲ್ಲಿ ಡಿಸೆಂಬರ್ ಎಂಟು ಎಂಟರ ಆ ಕಾಲಘಟ್ಟದಲ್ಲಿ ನಮ್ಮ ಸಂಘ ಸ್ಥಾಪನೆ ಆಗುತ್ತೆ. ಅದು ಸುಮ್ ಸುಮ್ನೆ ಸ್ಥಾಪನೆ ಆಗಿಲ್ಲ. ಒಂದಷ್ಟು ಈ ನಾಡಿನ ಅಭ್ಯುದಯನ ಅಭ್ಯುದಯವನ್ನ ಕಾಪಾಡಲಿಕ್ಕೋಸ್ಕರ ಸಂಘ ಸ್ಥಾಪನೆ ಆಗ್ತದೆ. ಇವತ್ತಿನ ಹಿರಿಯರು, ನಾವು ಎಲ್ಲಿ ಇಲ್ಲಿ ಕೂತ್ಕೊಂಡಿರ್ ಇರ್ತಕ್ಕಂಥ ಹಿರಿಯರು ಯಾರಿದ್ದಾರೆ ಅವರೆಲ್ಲ ಅಂದಿನ ಯುವ ಪೀಳಿಗೆ ಆಗಿರ್ತಾರೆ. ಅವರೆಲ್ಲ ನಮ್ಮೂರಿಗೆ ಒಂದು ಅಭ್ಯುದಯ, ನಮ್ಮ ಊರಿನ ಅಭಿವೃದ್ಧಿಗೋಸ್ಕರ ಸಂಘವನ್ನು ಸ್ಥಾಪನೆ ಜಂಟಿ ಸಂಘಗಳ ಪರವಾಗಿ ಹಾಗೂ ಎಲ್ಲ ಸದಸ್ಯರ ಪರವಾಗಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಅವರಿಗೆ ನಮ್ಮ ಸಂಘದ ಹಿರಿಯ ಸದಸ್ಯ ಬಾಲಚಂದ್ರ ಪಿ ಅವರು ತಾಂಬೂಲ ನೀಡಿ ಆತ್ಮೀಯವಾಗಿ ಅವರನ್ನು ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಿದ್ದೇವೆ. ಸಾಂಪ್ರದಾಯಿಕವಾಗಿ ಅವರಿಗೆ ತಾಂಬೂಲ ನೀಡಿ ಅವರನ್ನು ಆತ್ಮೀಯವಾಗಿ ಈ ಸಂಘ ನಾವು ಈ ಕಾರ್ಯಕ್ರಮಕ್ಕೆ ಅವರನ್ನು ಸ್ವಾಗತಿಸುತ್ತಿದ್ದೇವೆ.
ಇನ್ನು ಮುಖ್ಯ ಅತಿಥಿಗಳೊಂದಿಗೆ ಸಭೆಯಲ್ಲಿ ಆಸೀನರಾಗಿರುವಂತಹ ಎಲ್ಲಾ ಗಣ್ಯ ವ್ಯಕ್ತಿಗಳನ್ನು ಸ್ವಾಗತಿಸುತ್ತಾ ಅವರಿಗೆ ತಾಂಬೂಲವನ್ನು ಕೊಡುವುದರೊಂದಿಗೆ ನಮ್ಮ ಸಂಪ್ರದಾಯವನ್ನ ಎತ್ತಿ ಹಿಡಿಯಲಾಯಿತು. ಇನ್ನು ನಮ್ಮ ಪುಟಾಣಿ ಮಕ್ಕಳು ದೀಪ ಬೆಳಗುವುದರೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟರು. ಸ್ನೇಹಿತರೆ, ನಾವು ಇವಾಗ ತಲುಪಿರುವಂತದ್ದು ಇವತ್ತಿನ ಕಾರ್ಯಕ್ರಮದ ಮುಖ್ಯ ಘಟಕಕ್ಕೆ ಅಂತಾನೆ ಹೇಳಬಹುದು. ಅಂದ್ರೆ ನಮ್ಮಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಜೊತೆ ಜೊತೆಗೇನೆ ಪ್ರತಿ ವರ್ಷವೂ ಒಬ್ಬೊಬ್ಬ ನಿವೃತ್ತ ಯೋಧರಿಗೆ ಸನ್ಮಾನಿಸುವಂತಹ ಪುಣ್ಯ ಕೆಲಸವನ್ನ ಆದರ್ಶ ಸಂಘಗಳಲ್ಲಿ ಕೆಲವು ವರ್ಷಗಳಿಂದ ಮಾಡಿಕೊಂಡು ಬಂದಿದ್ದು, ಈಗ ಆ ಹಂತವನ್ನು ನಾವು ತಲುಪಿರ್ತೇವೆ. ಈಗಿನ ಯುವ ಪೀಳಿಗೆಗೆ ಸೈನಿಕರು ಅಂದ್ರೆ ಹೇಗಿರ್ತಾರೆ, ಯಾಕೆ ಅವರನ್ನ ನಾವು ಗೌರವಿಸಬೇಕು, ಅವರು ನಮಗಾಗಿ ಏನೆಲ್ಲ ಮಾಡಿರ್ತಾರೆ, ಇನ್ನು ಅವರು ಪಟ್ಟಿರುವಂತಹ ಕಷ್ಟವೆಷ್ಟು, ಸುಖವೆಷ್ಟು, ಹೀಗೇನೆ ಹತ್ತು ಹಲವಾರು ಪ್ರಶ್ನೆಗಳನ್ನ ಮಕ್ಕಳ ಮುಂದೆ ತಂದಿಟ್ಟು ಅದಕ್ಕೆ ಸರಿಯಾದ ಉತ್ತರವನ್ನ ಹೆತ್ತವರು ವಿವರಿಸುತ್ತಾ, ನೀವೆಲ್ಲರೂ ಇನ್ನು ಮಕ್ಕಳು, ಮುಂದೆ ದೊಡ್ಡವರಾದ ಮೇಲೆ ನಮ್ಮ ದೇಶಕ್ಕಾಗಿ ಎಲ್ಲರೂ ಸೇವೆ ಸಲ್ಲಿಸಬೇಕು ಅನ್ನುವಂತಹ ಕುತೂಹಲಕಾರಿ ಸಂಗತಿಗಳನ್ನ ವಿವರಿಸುತ್ತಾ ಸನ್ಮಾನ್ಯ ಯೋಧರ ಹುಟ್ಟಿನಿಂದ ಹಿಡಿದು ಇಲ್ಲಿಯವರೆಗಿನ ಪೂರ್ಣ ಇತಿಹಾಸವನ್ನ ಹೇಳುತ್ತಾ ಯೋಧರಿಗೆ ಸನ್ಮಾನಿಸುವುದರೊಂದಿಗೆ ಮಕ್ಕಳು ಜೊತೆಗೆ ಪ್ರತಿಯೊಬ್ಬ ಪ್ರಜೆಯಲ್ಲೂ ಕೂಡ ದೇಶ ಪ್ರೇಮವನ್ನ ಎತ್ತಿ ಹಿಡಿಯುವಂತ ಕೆಲಸ ನಡೆಯಿತು ಅಂತಾನೆ ಹೇಳ್ಬೋದು. ಸನ್ಮಾನದ ಮೊದಲ ಹಂತವಾಗಿ ಮುತ್ತೈದೆ ಮಾತೆಯರು ಸನ್ಮಾನ್ಯ ಯೋಧರಿಗೆ ಸಿಂಧೂರ ಇಟ್ಟು ರಾಖಿ ಕಟ್ಟುವುದರೊಂದಿಗೆ ಇಲ್ಲಿನ ಸಂಪ್ರದಾಯವನ್ನ ಮುಂದುವರಿಸಿದ್ರು. ಇನ್ನು ಮತ್ತೊಂದು ಹಂತವಾಗಿ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಒಬ್ಬ ನಿವೃತ್ತ ಯೋಧರಿಗೆ ಇನ್ನೋರ್ವ ನಿವೃತ್ತ ಯೋಧರ ಕೈಯಿಂದ ಹಾರ ಹಾಕಿ ಶಾಲನ್ನು ಹೊದಿಸಿ ಫಲ ತಾಂಬೂಲವನ್ನು ಕೈಯಲ್ಲಿಟ್ಟು ಸ್ಮರಣಿಕೆಯನ್ನು ಕೊಡುವುದೇ, ಆಹಾ, ಇದನ್ನ ನೋಡುವುದೇ ಒಂದು ಚಂದ ಅಂತಾನೆ ಹೇಳ್ಬಹುದು. ಜೊತೆಗೆ ಯೋಧರ ಮಗ ಅಪ್ಪನಿಗಿಂತ ನಾನೇನು ಕಮ್ಮಿ ಇಲ್ಲ ಅನ್ನುವ ಹಾಗೆ ಮೂವತ್ಮೂರು ಕೆಜಿ ವೆಯ್ಟ್ ಲಿಫ್ಟಿಂಗ್ನಲ್ಲಿ ಚಿನ್ನದ ಪದಕ ಗೆದ್ದು karnataka ದ ಹೆಸರಿಗೆ ಉಸಿರಾಗುವುದರೊಂದಿಗೆ ಇನ್ನೂ ಅನೇಕ ಕ್ಷೇತ್ರಗಳಲ್ಲಿ ಮುಂದುವರಿಯುತ್ತಿದ್ದಾರೆ. ಹಾಗಾಗಿ ಅವರಿಗೂ ಕೂಡ ಸಂಘದ ವತಿಯಿಂದ ಸ್ಮರಣಿಕೆಯನ್ನು ಕೊಟ್ಟು ಗೌರವಿಸಲಾಯಿತು.
ಶ್ರೀ ಗುರುಭ್ಯೋ.
ನಮಃ. ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಹಿರಿಯ ಗೌರವ ಸೇನಾನಿಯವರೇ, ಸಂಘದ ಅಧ್ಯಕ್ಷದ್ವಯರೇ ಹಾಗೂ ಹಿರಿಯರೇ, ಎಲ್ಲ ಆಗಮಿಸಿದಂತಹ ಗಣ್ಯಾತಿ ಗಣ್ಯರೇ, ನಮ್ಮೆದುರು ಆಸೀನರಾಗಿರುವಂತಹ ಚಿನ್ನಾರಿ ಲೋಕ, ಯುವ ಲೋಕ, ಮಹಿಳಾ ಲೋಕ ಹಾಗೂ ಹಿರಿಯ ಲೋಕದವರಿಗೆಲ್ಲ ಸಾಷ್ಟಾಂಗ ವಂದಿಸುತ್ತಾ, ಈ ಮಣ್ಣಿನ ಈ ಮಣ್ಣಿಗೆ ಸಂಬಂಧಿಸಿದಂಥ ಎಲ್ಲ ದೈವ ದೇವರುಗಳಿಗೆ ವಂದಿಸುತ್ತಾ, ಈ ಸಂದರ್ಭದಲ್ಲಿ ಒಂದೆರಡು ಮಾತುಗಳು. ಬಹುಶಃ ಹಿರಿಯ ಗೌರವ ಸೇನಾನಿಯವರಿಗೆ ಗೊತ್ತಿರ್ತದೆ, ಡಿಫೆನ್ಸ್ ಆರ್ಮಿ ಅಂದ್ರೆ ಮಾತು ಕಡಿಮೆ ದುಡಿಮೆ ಜಾಸ್ತಿ ಅಂತ. ಹಾಗಾಗಿ ನಾನು ಮಾತುಗಾರ ಅಲ್ಲ, ಭಾಷಣಗಾರ ಅಲ್ಲ. ನಿಮ್ಮನ್ನು ರಂಜಿಸುವಂತಹ ಅಥವಾ ಆ ವಿಷಯವನ್ನು ಮಾತುಗಳಿಂದ ನಿಮ್ಮ ಮನಮುಟ್ಟುವಂತಹ ಮಾತಿನ ಕಲೆ ನನಗೆ ಗೊತ್ತಿಲ್ಲ. ಆದರೆ ನಾನು ಉಲ್ಲೇಖಿಸುವಂತಹ ಹೇಳುವಂತಹ ವಿಷಯ ಚಿಂತನೆಗೆ ಯೋಗ್ಯವಾದಂತ ಭಾವಿಸಿ ಅಗತ್ಯವಾದಂತಹ ಒಂದೆರಡು ವಿಷಯದ ಬಗ್ಗೆ ಹೇಳಬೇಕು ಅಂತ. ಇವತ್ತಿನ ಈ ಆದರ್ಶ ಕ್ರೀಡಾ ಸಂಘ, ಮಹಿಳಾ ಸಂಘ, ಮಕ್ಕಳ ಸಂಘ, ಯುವ ಸಂಘ ಎಲ್ಲ ಸೇರಿಕೊಂಡು ಇವತ್ತು ಇಲ್ಲಿ ನಾನು ಕಂಡಂತಹ, ನನಗೆ ತೋರಿದಂತಹ ಇವತ್ತಿನ ಈ ವಿಶೇಷವನ್ನು ನಾನು ಮೊದಲಿಗೆ ಹೇಳಬೇಕು ಅಂತ ಕಾಣುತ್ತೆ. ಕಳೆದ ಇಪ್ಪತ್ತೈದು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ವರ್ಷದಿಂದ ಸಂಘ ಕಟ್ಟಿ ಕಟ್ಟಿದ ವ್ಯೂಹವ ಇವನು ನಮ್ಮ ಅಭ್ಯುದಯಕ್ಕೆಂದು ಅಂತ ನೀವು ಪ್ರಾರಂಭಿಸಿದ್ದು ಅದೆಷ್ಟು ಆ, ಉತ್ತಮವಾಗಿ ಬೆಳೆದಿದೆ ಅಂತ ಇವತ್ತಿನ ಇಷ್ಟವರೆಗೆ ನಡೆದಂತ ಕಾರ್ಯಕ್ರಮದಿಂದ ಯಾರು ನೋಡಿದ್ರು ಕಂಡುಕೊಳ್ಬಹುದು. ವಿಶಿಷ್ಟವಾದ ಒಂದು ಹಂಡ್ರೆಡ್ ಪರ್ಸೆಂಟ್ ಸೋಲ್ಜರ್ ಹೇಗಿರ್ತಾರೆ ಆ ತರದ ಫ್ಲಾಗ್ ಹೋಸ್ಟಿಂಗ್ ಸೆರೆಮನಿ ಅಂದ್ರೆ ನಿಮ್ಮ ಡ್ರಿಲ್ಗಳು, ಅಲ್ಲಿ ಏನು ನಮಗೆ ಶಿಸ್ತು ಇರಬೇಕು ಅಂತ ನಾವು ಭಾವಿಸ್ತೇವೆ, ಆ ಶಿಸ್ತು ಯಾಕೆ ಅಂತ ನಾವು ಅದನ್ನು ಅಳವಡಿಸಿಕೊಳ್ತೇವೆ ಅಂತ ಹೇಳುವುದನ್ನು ಈ ಸಭೆಯಲ್ಲಿ ಇಲ್ಲಿ ಕಾಣುವಂಥದ್ದು. ಈ ತರದ ಒಂದು ಸಂಘ ಒಂದು ಶಿಸ್ತನ್ನು ಅಳವಡಿಸಿಕೊಂಡ್ರೆ ಅದು ಮುಂದೆ ನಮ್ಮಿಂದ ನಂತರ ಬರುವ ಪೀಳಿಗೆ ಅದನ್ನು ಫಾಲೋ ಮಾಡಿದ್ರೆ ಅದು ಎಷ್ಟು ಉಪಕಾರಿ ಆಗ್ತದೆ ಅಂತ ಹೇಳುವಂಥದ್ದು ಈ ಇಪ್ಪತ್ತೈದು ವರ್ಷದಲ್ಲಿ ನೀವು ಕಂಡುಕೊಂಡಿರ್ಬೋದು, ಅದು ಇಲ್ಲಿ ಕಾಣ್ತಾ ಉಂಟು. ಇನ್ನು ಇವತ್ತಿನ ವಿಶೇಷ ದಿನ ಸ್ವಾತಂತ್ರ್ಯೋತ್ಸವದ ಎಪ್ಪತ್ತ ಒಂಬತ್ತನೇ ಸಂಭ್ರಮವನ್ನು ಆಚರಿಸುವಂತಹ ಈ ಶುಭ ಸಂದರ್ಭದಲ್ಲಿ ಸ್ವಾತಂತ್ರ್ಯೋತ್ಸವದ ಶುಭ ಹಾರೈಕೆಗಳೊಂದಿಗೆ ನಾವು ಈ ಮಣ್ಣಿಗೆ ಸಂಬಂಧಿಸಿದಂತೆ ನೆನಪಿಸಿಕೊಳ್ಳಬೇಕಾದಂತಹ ಧಾರ್ಮಿಕ ಹಬ್ಬ ಕೃಷ್ಣಾಷ್ಟಮಿ, ಜೊತೆ ಜೊತೆಗೆ ಬಂದಂತಹ ರಾಖಿ ಹಬ್ಬಗಳನ್ನು, ಹಬ್ಬದ ಶುಭಾಶಯಗಳನ್ನು ತಮ್ಮೆಲ್ಲರಿಗೆ ಹೇಳುತ್ತಾ ಸ್ವಾತಂತ್ರ್ಯೋತ್ಸವದ ಬಗ್ಗೆ ಒಂದೆರಡು ವಿಷಯ ಹೇಳಬೇಕು. ಯಾಕೆಂತ ಹೇಳಿದ್ರೆ ವರ್ಷಕ್ಕೊಮ್ಮೆ ಆದಾಗ ಆಗ ಮಾತ್ರ ನಾವು ಅದನ್ನು ನೆನಪಿಸಿಕೊಳ್ಳುವುದು. ಆದರೆ ನನ್ನ ವಿಷಯ ಸ್ವಲ್ಪ ಡಿಫರೆಂಟ್ ಆಗಿರ್ತದೆ. ಸ್ವಾತಂತ್ರ್ಯೋತ್ಸವವನ್ನು ಸ್ವಾತಂತ್ರ್ಯವನ್ನು ನಾವು ಬಯಸಿದ್ದು ಯಾಕೆ? ಸ್ವಾತಂತ್ರ್ಯೋತ್ಸವವನ್ನು ನಾವು ಆಚರಿಸುವುದು ಯಾಕೆ? ನಾವು ಬಯಸಿದ ಸ್ವಾತಂತ್ರ್ಯ ನಮಗೆ ದೊರೆತಿದೆ ಅಂತ ಹೇಳಿ ನಾವು ಕಳೆದ ಎಪ್ಪತ್ತೆಂಟು ವರ್ಷದಿಂದ ಆಚರಿಸ್ತಾ ಬಂದಿದ್ದೇವೆ. ಮೊತ್ತ ಮೊದಲಿಗೆ ಬ್ರಿಟಿಷ್ ಸರ್ಕಾರ ಅಂತಲೇ ಹೇಳ್ಬೋದು, ಅವರಿಂದ ನಮಗೆ ನಮ್ಮ ಜೀವನದಲ್ಲಿ, ನಮ್ಮ ವ್ಯಾವಹಾರಿಕ ಜೀವನದಲ್ಲಿ ನಮಗೆ ಸ್ವಾತಂತ್ರ್ಯ ಇಲ್ಲ ಅಂತ ಕಂಡದ್ದು ಯಾಕೆ ಅಂದ್ರೆ, ನಮ್ಮ ಹಿರಿಯರು ಯಾರು ನಮಗೆ ಸ್ವಾತಂತ್ರ್ಯವನ್ನು ತೆಗೆಸಿಕೊಟ್ರು, ಅವರಿಗೆ ನಮಗೆ ಸ್ವಾತಂತ್ರ್ಯ ಇಲ್ಲ ಅಂತ ಕಂಡುಕೊಂಡದ್ದು ಯಾಕೆ? ಯಾವ ಕಾರಣಕ್ಕೆ ಸ್ವಾತಂತ್ರ್ಯ ಹೋರಾಟಕ್ಕೆ ಇಳಿದದ್ದು? ಆ ದೊಡ್ಡ ಮಟ್ಟದ ಅಂತಹ ಒಂದು ಹೋರಾಟಕ್ಕೆ ಇಳಿಯುವವರು ಅಂತಹ ಏನು ಕೊರತೆಯನ್ನು ಕಂಡುಕೊಂಡಿದ್ರು, ಆ ಕೊರತೆಯನ್ನು ನಾವು ಹೋರಾಟದ ಮೂಲಕ ನೀಗಿಸಿಕೊಂಡಿದ್ರೆ ಅವರು ಕಂಡಂತ ಕೊರತೆಯನ್ನು ನಾವು ಇವತ್ತು ಅಂದ್ರೆ ಯಾವುದು ಸಿಕ್ಕಿರ್ಲಿಲ್ಲ, ಅದನ್ನು ಸ್ವಾತಂತ್ರ್ಯ ನಂತರ ನಾವು ಅದನ್ನು ಬಳಸ್ತಾ ಇದ್ದೇವಾ ಹೇಳುವುದಕ್ಕೆ ಚಿಂತಿಸಬೇಕು. ನಾನು ಇಲ್ಲಿಯ ವಿಷಯವಾಗಿ ಹೇಳಿದ್ರೆ ಈಗ ಇತ್ತೀಚೆಗೆ ಪ್ರಚಲಿತದಲ್ಲಿರುವಂತಹ ವಿಷಯ,
ಒಂದು ವಾರಗಳ ಕಾಲ ಅಂದ್ರೆ ಶವವನ್ನು ಹಕ್ಕಿ ಪಕ್ಷಿಗಳು ತಿಂದು ನಾಶವಾಗುವವರೆಗೆ ಜನರು ನೋಡ್ಲಿ ಅಂತ ಹೇಳುವಂತ ಒಂದು ಭೀಕರವಾಗಿ ಅವರ ಅಂತ್ಯ ಆಯಿತು. ಹಾಗಾಗಿ ಅದು ವಿಕರ್ಣಕಟ್ಟೆ ಅಂತ ಈಗ ಏನು ಹೇಳ್ತಾರೆ, ಭೀಕರ ರಣಕಟ್ಟೆ, ಅದು ಬದಲಾಗಿ ವಿಕರ್ಣಕಟ್ಟೆ ಅಂತ ಇವತ್ತು ಹೆಸರಿದೆ ಮಂಗಳೂರಲ್ಲಿ. ಕುಲಶೇಖರದ ಹತ್ರ ನಾವು ಹೋಗುವಾಗ ನಂತರಲ್ಲಿ ಸಿಗ್ತದೆ. ಅಂತ ಅವರು ಜೀವ ಕೊಟ್ಟು ಅಷ್ಟು ಅಷ್ಟು ಜನರಿಗೆ ಆಗ ಜೀವ ಕೊಟ್ಟು ಪಡೆದಂತ ಪಡೆದ ಆ ನಂತರ ಸ್ವಾತಂತ್ರ್ಯ ಹೋರಾಟಗಳು ಮುಂದುವರಿತಾ ಬೇರೆ ಬೇರೆ ಪ್ರತಿಯೊಬ್ಬರು ಇವರು ಈ ವಿಷಯಕ್ಕೆ ಹೋರಾಟ ಮಾಡಿದರು, ಮತ್ತೊಬ್ಬರು ಇನ್ನೊಂದು ವಿಷಯಕ್ಕೆ ಹೋರಾಟ ಮಾಡಿದರು. ಅವರು ಹೇಳಿದ ವಸ್ತು ವಿನಿಮಯ ರೂಪದಲ್ಲಿ ಕರ ಸಂಗ್ರಹ, ಕರ ನಾವು ಸ್ವಾತಂತ್ರ್ಯ ಬಂದ ನಂತರ ಕೊಡ್ತಾ ಇದ್ದೇವೆ. ಇತ್ತೀಚೆಗೆ ಬಹುಶಃ ಪಾಠದಲ್ಲಿ ಗೊತ್ತಿರ್ತದೆ, ನನ್ನ ವಿಷಯವೇ ತಪ್ಪಿರ್ಬೋದು, ನೈನ್ಟೀನ್ ತರ್ಟಿ ತರ್ಟಿ ಒನ್ ಅಲ್ಲಿ ಇರಬೇಕು, ಉಪ್ಪಿನ ಸತ್ಯಾಗ್ರಹ ಆಯಿತು. ಭಾರತ ಮಾತ್ರ ಅಲ್ಲ, ಜಗತ್ತಿನಾದ್ಯಂತ ಉಪ್ಪಿನ ಸತ್ಯಾಗ್ರಹ ಅಂತ ಹೇಳಿದ್ರೆ ಇವತ್ತು ಎಲ್ರಿಗೂ ಗೊತ್ತು. ಅವತ್ತಿಂದ ಪ್ರಾರಂಭಿಸಿದಲ್ಲಿಂದ ಏನು ಉಪ್ಪಿನ ಸತ್ಯಾಗ್ರಹ, ಯಾಕೆ ಮಾಡಿದ್ರು ದಂಡಿ ಯಾತ್ರೆ? ಉಪ್ಪಿಗೆ ಗೌರ್ಮೆಂಟ್ ಟ್ಯಾಕ್ಸ್ ಹಾಕಿತ್ತು.
ಆಗ ಹೇಳಿದ್ರು, ಉಪ್ಪು ಪ್ರತಿ ಮನೆಯಲ್ಲಿ ಬೇಕೇ ಬೇಕಾದಂಥ ಅಗತ್ಯದ ವಸ್ತು, ಉಪ್ಪು ಇಲ್ಲದೆ ಏನೂ ಇಲ್ಲ, ಅಡಿಗೆ ಇಲ್ಲ ಅಂತಲ್ಲ, ಏನೂ ಇಲ್ಲ. ಅಂತಹ ಉಪ್ಪಿಗೆ ಟ್ಯಾಕ್ಸ್ ಹಾಕುವುದನ್ನು ವಿರೋಧಿಸಿ ನಾವು ನಿತ್ಯ ಉಪಯೋಗಿಸುವ ನಾವೇ ಮಾಡುವಂತಹ ಉಪ್ಪು, ಅದಕ್ಕೆ ಟ್ಯಾಕ್ಸ್ ಹಾಕಬಾರದು ಅಂತ ವಿರೋಧಿಸಿ ಬೃಹತ್ ಸಂಖ್ಯೆಯಲ್ಲಿ, ಪ್ರಪಂಚವೇ ತಿರುಗಿ ನೋಡುವಂತಹ ಸಂಖ್ಯೆಯಲ್ಲಿ ಮಹಾತ್ಮ ಗಾಂಧಿಯವರ ನೇತೃತ್ವದಲ್ಲಿ ಸಂಪೂರ್ಣ ಕೋಸ್ಟಲ್ ಕರಾವಳಿ ಭಾಗದಲ್ಲಿ ಸಮುದ್ರದ ಭಾಗಕ್ಕೆ ಹೋಗಿ ಅಲ್ಲಿ ಸಮುದ್ರ ದಂಡೆಯಿಂದ ಪಕ್ಕಕ್ಕೆ ನೀರು ಹಾಯಿಸಿ ಉಪ್ಪು ತಯಾರು ಮಾಡಿ ನಾವು ಟ್ಯಾಕ್ಸ್ ಕಟ್ಟುವುದಿಲ್ಲ ಅಂತ ಹೇಳುವಂಥದ್ದು ಒಂದು ಸಾಂಕೇತಿಕ ಇದನ್ನು ಬೃಹತ್ ಗಾತ್ರೆಯಲ್ಲಿ ಮಾತ್ರದಲ್ಲಿ ಮಾಡಿದ್ರು. ಅಲ್ಲಿಂದ ಸ್ವಾತಂತ್ರ್ಯ ಸಿಗ್ಲಿಕ್ಕೆ ತುಂಬಾ ಗ್ಯಾಪ್ ಇರಲಿಲ್ಲ. ಹದಿನಾರು ವರ್ಷ, ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಸಿಕ್ಕಿದೆ ಅಂದ್ರೆ ತರ್ಟಿ ಒನ್ ಇಂದ ಸುಮಾರು ಹದಿನಾರು ವರ್ಷದ ಬಳಿಕ ನಮಗೆ ಸ್ವಾತಂತ್ರ್ಯ ಸಿಕ್ಕಿತ್ತು. ಸ್ವಾತಂತ್ರ್ಯ ಸಿಕ್ಕಿದ ನಡ ಬಳಿಕ ಇವತ್ತಿನವರೆಗೆ ನಾವು ಎಪ್ಪತ್ತೆಂಟು ವರ್ಷ ಕಳೆದು ಆ ಉಪ್ಪಿನ ಸತ್ಯಾಗ್ರಹ ಜಗತ್ಯ ಜಗತ್ತಿನಾದ್ಯಂತ ಏನು ಫೇಮಸ್ ಆಯಿತು, ಆ ಉಪ್ಪಿಗೆ ನಾವು ಇವತ್ತು ಟ್ಯಾಕ್ಸ್ ಕೊಡ್ತಾ ಇದ್ದೇವಾ ಅಥವಾ ಉಪ್ಪನ್ನು ನಾವೇ ತಯಾರಿಸುವುದು ಅಂತ ನಾವು ಜಗತ್ತಿಗೆಲ್ಲ ಹೇಳಿಕೊಟ್ರು. ಇವತ್ತಿಗೆ ನಾನು ಸುರತ್ಕಲ್ಲ ಇರೋದು ಕೂಗಳತೆ ದೂರದಲ್ಲಿ ಸಮುದ್ರ ಉಂಟು, ಸಮುದ್ರದ ಮೊರೆತ ನಮ್ಮಲ್ಲಿಗೆ ನಿತ್ಯ ಕೇಳ್ತಾ ಉಂಟು. ನಾನು ಇಡೀ ಕೋಸ್ಟಲಲ್ಲಿ ತಿರುಗಿದ್ದೇನೆ, ಇವತ್ತಿನವರೆಗೆ ಸಮುದ್ರ ದಂಡೆಯಲ್ಲಿ ಉಪ್ಪು ಮಾಡುವುದನ್ನು ನಾನು ಕಣ್ ನನ್ನ ಕಣ್ಣಲ್ಲಿ ನೋಡಲಿಲ್ಲ. ನಾವೇ ಮಾಡಿಕೊಳ್ಳುವುದು ಅಂತ ನಾವು ಹೇಳಿಕೊಂಡು ಉಪ್ಪಿಗೆ ಟ್ಯಾಕ್ಸ್ ಕೊಡುವುದಿಲ್ಲ ಅಂತ ಹೇಳಿಕೊಂಡು ಸ್ವಾತಂತ್ರ್ಯ ಏನನ್ನು ಪಡೆದಿದ್ದೇವೆ, ಪಡೆದದ್ದು ಸ್ವಾತಂತ್ರ್ಯವನ್ನು ನಾವು ಉಳಿಸಿಕೊಂಡಿದ್ದೇವಾ? ನಾವು ಆ ಉಪ್ಪಿಗೆ ಟ್ಯಾಕ್ಸ್ ಕೊಡುವುದು ಕೊಡುವುದನ್ನು ಬಿಟ್ಟಿದ್ದೇವಾ? ಯಾಕೆ ಈಗ ಬಿಡ್ಲಿಕ್ಕೆ ಸಾಧ್ಯ ಇಲ್ವಾ? ನಮ್ಮಲ್ಲಿ ಆ ಚಿಂತನೆ ಬರುವುದು ಬೇಡವಾ? ಆಮೇಲೆ ಇವತ್ತು ಉಪ್ಪಿನ ವಿಷಯಕ್ಕೆ ನಾವು ಬಂದರೆ, ನಾವು ಪ್ಯಾಕೆಟಲ್ಲಿ ಏನು ಈ ಇದು ಏನು ತುಂಬ ರೂರಲ್ ಪ್ರದೇಶ, ಏನು ಹಳ್ಳಿ ಪ್ರದೇಶ, ಆದರೆ ನಾವು ಈಗಲೂ ಉಪ್ಪನ್ನು ಆ ಪ್ಯಾಕೆಟ್ ಉಪ್ಪನ್ನೇ ಖರೀದಿಸಿ ತಿಂತೇವೆ. ಬಹುಶಃ ಮೆಡಿಕಲ್ ಓದಿದವರಿಗೆ ಗೊತ್ತಿರ್ತದೆ, ಪ್ರಪಂಚದಲ್ಲಿ, ಭಾರತದಲ್ಲಲ್ಲ, ಇವತ್ತು ನಾವು ತಿನ್ನುವಂಥ ವಸ್ತುವಲ್ಲಿ ಅತ್ಯಂತ ಹೆಚ್ಚು ಕೆಮಿಕಲ್ ಮಿಕ್ಸ್ ಆಗುವ ವಸ್ತು ಇದ್ರೆ ಅದು ಪ್ಯಾಕೆಟ್ ಹುಡಿ ಉಪ್ಪು. ಹನ್ನೆರಡು ಟೈಪಿನ ಕೆಮಿಕಲ್ ಅದರಲ್ಲಿ ಮಿಕ್ಸ್ ಆಗ್ತದೆ. ನೀವು ಈಗಲೇ ಗೂಗಲ್ ಹಾಕಿ ಇಲ್ಲೇ ನೋಡಿದ್ರೆ ಗೊತ್ತಾಗ್ತದೆ. ಅಷ್ಟು ಕೆಮಿಕಲ್ ಮಿಕ್ಸ್ ಆಗುವಂಥ ಯಾವುದೇ ತಿನ್ನುವ ವಸ್ತು ಪ್ರಪಂಚದಲ್ಲಿ ಬೇರೆ ಇಲ್ಲ. ರಿಕ್ವೆಸ್ಟ್, ನಾನು ಆಗಲೇ ಹೇಳಿದೆ, ನನಗೆ ರಂಜನೀಯ ಮಾತುಗಳು ಗೊತ್ತಿಲ್ಲ, ನಾನು ಹೇಳಿದ ವಿಷಯ ಚಿಂತನೀಯವಾದದ್ದು, ಅದನ್ನು ಸ್ವಲ್ಪ ಚಿಂತಿಸಿ. ನಾವು ಮಕ್ಕಳನ್ನು ಪ್ರಿಪೇರ್ ಮಾಡಬೇಕಾದ್ದು ನಮ್ಮ ಮನೆಯಲ್ಲಿ ಕರ್ತವ್ಯ. ನಮಗೆ ಯಾವುದೋ ಸಂಘ ಸಂಸ್ಥೆ ಹೇಳಿಕೊಡುವುದಿಲ್ಲ, ನಾವು ನಮ್ಮ ಮನೆಯಲ್ಲಿ ನಾವು ಮಾಡಬೇಕಾದ ಮಕ್ಕಳ ಪ್ರಿಪರೇಷನ್, ಆಚರಣೆಯನ್ನು ನಾವು ಮಾಡಬೇಕು. ಪ್ರವಚನ ಮಾಡಿದರೆ ಏನೂ ಆಗುದಿಲ್ಲ, ನಾನು ಹೇಳಿದ್ರಿಂದ ಏನೂ ಆಗುದಿಲ್ಲ, ಅದು ಅರ್ಥ ಆಗಿ ಅದನ್ನು ಚಿಂತಿಸಿದ್ರೆ ಮಾತ್ರ ಆಗ್ತದೆ. ಆ ಚಿಂತನೆಯಿಂದ ಸಮ ಸ್ವಾತಂತ್ರ್ಯ ಪೂರ್ವದಲ್ಲಿ ಏನು ಬೇಕಿತ್ತು ಅಂತ ನಮಗೆ ಕಾಣ್ ನಾವು ಭಾವಿಸಿದ್ವೋ ಆ ಅದನ್ನು ಅದರ ಬಗ್ಗೆ ಮುಂದುವರಿಲಿಕ್ಕೆ ನಿಮ್ಮ ಈ ಸಂಸ್ಥೆಗಳು ಸಹಕಾರಿ ಆಯ್ತು ಅಂತಾದ್ರೆ ಇದು ಆದರ್ಶ ಸಂಸ್ಥೆ ಆಗುವುದು, ಸಂಸ್ಥೆಯೇ ಆದರ್ಶವಾಗಿ ಆಗಲಿ, ಈ ಚಿನ್ನಾರಿ ಲೋಕಗಳು ಯುವ ಲೋಕಗಳು ಆದರ್ಶವಾಗಲಿ ಅಂತ ಆಶಿಸುತ್ತಾ ಮತ್ತೊಮ್ಮೆ ಇಷ್ಟು ದೊಡ್ಡ ಮಟ್ಟದ ಒಂದು ಪದ್ಮ ಪ್ರಶಸ್ತಿಯಂತಹ ಪ್ರಶಸ್ತಿ ಕೊಟ್ಟಂತಹ ನಿಮ್ಮೆಲ್ಲರಿಗೂ, ನಿಮ್ಮ ಸಂಸ್ಥೆಗೂ ನಿಮ್ಮ ಊರಿಗೂ ಆ, ದೊಡ್ಡ ಕೃತಜ್ಞತೆಗಳನ್ನು ಅರ್ಪಿಸುತ್ತಾ, ಇನ್ನೂ ಯಾವತ್ತಿದ್ರು ನಾನು ಸುಮಾರು ಇನ್ನು ರಾಜ್ಯ ಸರ್ಕಾರದಲ್ಲಿ ನಾನು ಸಚಿವಾಲಯದ ಎಂಪ್ಲಾಯಿ, ಸೆಕ್ರೆಟರಿಯೇಟ್ ಲಾ ಡಿಪಾರ್ಟ್ಮೆಂಟಲ್ಲಿ ಇದ್ದೆ. ಇದು ಡೆಪ್ಯುಟೇಷನ್ ಇಲ್ಲಿ ಮುಗಿತಾ ಬಂತು. ಪುನಃ ನಾನು ಸೆಕ್ರೆಟರಿಯೇಟಲ್ಲಿ ಇರ್ತೇನೆ, ಯಾವುದೋ ಡಿಪಾರ್ಟ್ ಅಲ್ಲಿ ಹೋದಾಗ ಡಿಪಾರ್ಟ್ಮೆಂಟ್ ಚೇಂಜ್ ಆಗ್ತಾ ಇರ್ತೇವೆ, ಅದು ಕಾಮನ್. ಮೂವತ್ತೆಂಟು ಡಿಪಾರ್ಟ್ಮೆಂಟಲ್ಲಿ ಒಂದರಲ್ಲಿ ಇರ್ತೇನೆ. ಹತ್ತು ವರ್ಷ ಸರ್ವಿಸ್ ಇದೆ. ಆದರ್ಶ ಕ್ರೀಡಾ ಸಂಸ್ಥೆ ಅಥವಾ ಸಂಸ್ಥೆ ಸಂಸ್ಥೆ ಆದರ್ಶ ಕಲ್ಲಪಳ್ಳಿ ಅಂತ ಹೇಳಿಕೊಂಡು ಯಾರೇ ನನ್ನ ಹತ್ರ ಬಂದರು ನನ್ನಿಂದ ಆದಷ್ಟು ಸಹಕಾರವನ್ನು ನೇರ ಮಾರ್ಗದಲ್ಲಿ ಅದನ್ನು ಸೇರಿಸಿಕೊಂಡು ಒಟ್ಟಿಗೆ ಪ್ರಾಮಾಣಿಕವಾಗಿ ನಾನು ಮಾಡಲಿಕ್ಕೆ ಬದ್ಧನಿದ್ದೇನೆ. ನಿಮಗೆಲ್ಲರಿಗೂ ತಲೆಬಾಗಿಸುತ್ತಾ ಅವಕಾಶಕ್ಕೆ ಮತ್ತೊಮ್ಮೆ ವಂದಿಸುತ್ತಾ ನಾನು ಎರಡು ಒಂದು ಮಾತುಗಳನ್ನು ಮುಗಿಸ್ತೇನೆ. ಒಂದು ನಮಗೆ ನನಗೆ ಬೇಕಾದದ್ದು ಎಷ್ಟು ಸ್ಪಿರಿಟು, ನಾನು ಹೇಳಿದ್ದನ್ನು ಎಷ್ಟು ಕೇಳಿದಿರಿ ಅಂತ ಹೇಳೋದಕ್ಕೆ. ಬೋಲೋ ಭಾರತ್ ಮಾತಾ ಕೀ, ಬೋಲೋ ಭಾರತ್ ಮಾತಾ ಕೀ, ಬೋಲೋ ಭಾರತ್ ಮಾತಾ ಕೀ. Thank you.
ಹಾಗೆಯೇ ಅತಿಥಿಗಳೊಂದಿಗೆ ಉಳಿದ ಗಣ್ಯರು ಕೂಡ ಸ್ವಾತಂತ್ರ್ಯ ದಿನಾಚರಣೆಯ ಬಗ್ಗೆ ತಮ್ಮ ಅನಿಸಿಕೆಯನ್ನ ನಮ್ಮೊಂದಿಗೆ ಹಂಚಿಕೊಂಡರು.
ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ಶುಭಾಶಯ ಕೋರುತ್ತಾ, ಅದೇ ರೀತಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯವನ್ನು ಕೋರುತ್ತಾ, ನಮ್ಮ ಸಂಘದ ವತಿಯಿಂದ ನಾವು ಆಚರಿಸುತ್ತಿರುವ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ನಿವೃತ್ತ ಯೋಧರಿಗೆ ಸನ್ಮಾನ ಕಾರ್ಯಕ್ರಮ. ನಾವು ಇದೀಗ ಧ್ವಜಾರೋಹಣ ಹಾಗೂ ಗೌರವ ಸನ್ಮಾನ ಕಾರ್ಯಕ್ರಮವನ್ನು ಮುಗಿಸಿ ಈ ಕಾರ್ಯಕ್ರಮದ ಕೊನೆಯ ಹಂತದಲ್ಲಿದ್ದೇವೆ. ಇಂದಿನ ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿದಂತಹ ಆದರ್ಶ ಸಾಂಸ್ಕೃತಿಕ ಮತ್ತು ಕ್ರೀಡಾ ಸಂಘದ ಕಿಶೋರ್ ಕುಮಾರ್ ಪಿ ಎಸ್ ಇವರಿಗೆ ಸಂಘದ ಪರವಾಗಿ ಹಾಗೂ ಮಹಿಳಾ ಸಂಘ ಹಾಗೂ ಸರ್ವರ ಪರವಾಗಿ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸುತ್ತಿದ್ದೇವೆ. ಧ್ವಜಾರೋಹಣಗೈದಂತಹ ಶ್ರೀಧರ ಎಸ್ ಪಿ ಹರಿಯ ಪಲ್ಲತಡ್ಕ ನಿವೃತ್ತ ಯೋಧರು ಇವರು ಇವರು ಮಹಿಳಾ ಸಂಘ ಹಾಗೂ ಸರ್ವರ ಪರವಾಗಿ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸುತ್ತಿದ್ದೇವೆ. ಅದೇ ರೀತಿ ಗೌರವ ಸನ್ಮಾನವನ್ನು ನೆರವೇರಿಸಿದಂತಹ ದಯಾನಂದ ಪೆರುಂಡ ಪೆರಾಜೆ ಇವರಿಗೂ ಕೂಡ ಸಂಘದ ಪರವಾಗಿ ಹಾಗೂ ಮಹಿಳಾ ಸಂಘ ಹಾಗೂ ಸರ್ವರ ಪರವಾಗಿ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸುತ್ತಿದ್ದೇವೆ. ಇವರೇ ಕೂಡ ಸಂಘದ ಪರವಾಗಿ ಹಾಗೂ ಮಹಿಳಾ ಸಂಘ ಹಾಗೂ ಸರ್ವರ ಪರವಾಗಿ ತುಂಬ ಹೃದಯದ ಸ್ವ ಧನ್ಯವಾದವನ್ನು ಬಯಸುತ್ತಿದ್ದೇನೆ. ಇಂದಿನ ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ನಮ್ಮಲ್ಲಿ ಸಹಕರಿಸಿದಂತಹ ಈ ಕಾರ್ಯಕ್ರಮಕ್ಕೆ ಸಿಹಿ ತಿಂಡಿ ಹಾಗೂ ಒಂದು ಪಾನೀಯದ ವ್ಯವಸ್ಥೆ ಇರುತ್ತದೆ. ಇದನ್ನು ನೀಡಿ ಸಹಕರಿಸಿದಂತಹ ಮಧುಸೂದನ ಪಿಟಿ ಇವರಿಗೆ ಸಂಘದ ಪರವಾಗಿ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸುತ್ತಿದ್ದೇವೆ. ಈ ರೀತಿ ಮಹಿಳಾ ಸಂಘದ ಸದಸ್ಯರಿಗೆ ಕೂಡ ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸುತ್ತಿದ್ದೇವೆ. ಈ ಕಾರ್ಯಕ್ರಮದ ಸೌಂಡ್ ವ್ಯವಸ್ಥೆಯನ್ನು ಮಾಡತಕ್ಕಂತಹ ಷಣ್ಮುಖ ಸಾಮಿಯಾನದ ಮಾಲೀಕರಾದಂತಹ ವಿನೋದ್ ಪಡಿಕೋಚ್ ಇವರಿಗೂ ಕೂಡ ಸಂಘದ ಪರವಾಗಿ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸುತ್ತಿದ್ದೇವೆ. ಹಾಗೂ ಮಧ್ಯಾಹ್ನದ ಒಂದು ಲಘು ಉಪಹಾರ ವ್ಯವಸ್ಥೆ ಇರ್ತದೆ, ಅದನ್ನು ನಮ್ಮೊಂದಿಗೆ ಸಹಕಾರ ಮಾಡಿರ್ತಕ್ಕಂತಹ ಅದನ್ನು ಮಾಡಿರ್ತಕ್ಕಂಥ ಚಂದ್ರಶೇಖರ ಪಿ ಕೆ ಇವರಿಗೆ ಸಂಘದ ಪರವಾಗಿ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸುತ್ತಿದ್ದೇವೆ. ಸಬ್ಸ್ಕ್ರೈಬ್ ಮಾಡಿಕೊಳ್ಳುವ ಬಗ್ಗೆ ಕೇಳಿಕೊಳ್ಳುತ್ತಾ ಅದನ್ನು ವಿಡಿಯೋ ಮಾಡಿ ಸಂಪೂರ್ಣವಾಗಿ ಮೊಬೈಲ್ನಲ್ಲಿ ಸೆರೆ ಹಿಡಿದು ನೀಡಿತಕ್ಕಂತಹ ದೀಪಿಕಾ ನಾಗೇಶ್ ಇವರುಗಳಿಗೆ ಸಂಘದ ಪರವಾಗಿ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸುತ್ತಿದ್ದೇವೆ. ಈ ಪತ್ರಿಕೆಯನ್ನು ನಮ್ಮ ಸಂಘದ ಅಧ್ಯಕ್ಷರಾಗಿರ್ತಕ್ಕಂತಹ ಪುಷ್ಪ ಪಿ ಕೆ ಇವರು ನೀಡಬೇಕಾಗಿ ಕೇಳಿಕೊಳ್ಳುತ್ತೇವೆ.
ಇನ್ನು ಇವತ್ತಿನ ಹಬ್ಬ ಸ್ವಾತಂತ್ರ್ಯ ದಿನಾಚರಣೆ ಜೊತೆಗೆ shreekrishnajanmastami ಇರುವುದರಿಂದ ಇದರ ಪ್ರಯುಕ್ತ ಮುದ್ದು ಮಕ್ಕಳಿಗೆ ಶ್ರೀಕೃಷ್ಣ ವೇಷ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಅದಕ್ಕಾಗಿ ಎಲ್ಲ ಹೆತ್ತವರು ಅವರವರ ಮಕ್ಕಳಿಗೆ ಅಲಂಕಾರ ಮಾಡುತ್ತಾ ಅಲ್ಲಿ ಇಲ್ಲಿ ಕುಳಿತಿರುವುದನ್ನು ನಾವು ನೋಡಬಹುದು. ಹಾಗಾದ್ರೆ ಬನ್ನಿ, ನಮ್ಮ ಮುದ್ದು ಮಕ್ಕಳ ಕೃಷ್ಣ ವೇಷ ಸ್ಪರ್ಧೆ ಹೇಗೆಲ್ಲ ನಡೀತು ಅನ್ನುವುದನ್ನು ಕೂಡ ನೋಡೋಣ.
ಉಡಿ ಹಾಕುಗೊಲ್ಲ ಪಟ್ಟು ವಸ್ತ್ರ ಉಟ್ಟಿ ಬಂದ ಪುಟ್ಟ ಹೆಜ್ಜೆ ಕಳ್ಳ ಕೃಷ್ಣನು ನೀನೇ ನನ್ನ. ಕೊಂಬೆಗಳಲ್ಲಿ ಕೂರುವಂತ ಗೊಲ್ಲ ಬೇರೆಯವರ ಬೆಣ್ಣೆಯನ್ನು ಕಾಡು ಮರದ ಕೊಂಬೆಗಳಲ್ಲಿ ಕೂರುವಂತ ಗೊಲ್ಲ ಬೇರೆಯವರ ಬೆಣ್ಣೆಯನ್ನು ಕದ್ದು ತಿನ್ನು ಕಳ್ಳ.
ಕೊಳಲನೂದುವ ಕೃಷ್ಣ ಕೊಳಲನೂದುವ, ಕೊಳಲನೂದುವ.
Krishna ಕೊಳಲನೂದುವ, ಕೊಳಲನೂದುವ ಕೃಷ್ಣ.
ನೋಡಿದ್ರಲ್ಲಿ ಸ್ನೇಹಿತರೆ, ಮಕ್ಕಳ ಕುಣಿತವನ್ನ, ಅದರ ಜೊತೆಗೆ ಅಂಗನವಾಡಿ ಮಕ್ಕಳಿಗೆ ಬಕೆಟ್ಗೆ ಬಾಲ್ ಎಸೆತ ಸ್ಪರ್ಧೆಯನ್ನು ಕೂಡ ಮಾಡಿದ್ದು, ಗೆದ್ದವರಿಗೆ ಜೊತೆಗೆ ಭಾಗವಹಿಸಿದ ಎಲ್ಲಾ ಮಕ್ಕಳಿಗೂ ಬಹುಮಾನ ಕೊಟ್ಟು ಅವರನ್ನ ಸಂತೈಸುವುದರೊಂದಿಗೆ ಬಂದ ಎಲ್ಲಾ ಮಹನೀಯರಿಗೆ ಲಘು ಉಪಹಾರವನ್ನು ಕೊಡುವುದರೊಂದಿಗೆ ಇಂದಿನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಲಾಯಿತು. ಸ್ನೇಹಿತರೆ, ಇವತ್ತಿನ ನಮ್ಮ ಈ ಆದರ್ಶ ಜಂಟಿ ಸಂಘಗಳ ಸ್ವಾತಂತ್ರ್ಯ ದಿನಾಚರಣೆ ಜೊತೆಗೆ shreekrishnajanmastami ಆಚರಣೆ, ಈ ಒಂದು ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ bye bye. Thank you for watching.